ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಒಂದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಸಾರ ಆಗಿದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಗಮನಿಸಿರ್ತೀರಿ ಅಂತ ನಾನು ಅನ್ಕೋತೀನಿ. ಕರ್ನಾಟಕ ಸರ್ಕಾರದ ಒಂದು ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂತಹ ಸುಮಾರು 881 ಹುದ್ದೆಗಳ ಭರ್ತಿಗೆ ಎಲ್ಲಿಲ್ಲದ ಅಡೆತಡೆಗಳಂತಕ್ಕಂಥದ್ದು ಸುಮಾರು 3-4 ವರ್ಷದಿಂದ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಓಕೆನಾ? ಸೊ ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಕೂಡ ಸುಮ್ಮನೆ ಇದ್ದು, ಸೊ ಇವಾಗ ಮತ್ತೆ ಒಂದು ವೃಂದ ನೇಮಕಾತಿಯ ಬಗ್ಗೆ ಮಾತನಾಡ್ತಾ ಇದೆ. ಸೊ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುವಂತೆ ಇಲ್ಲಿಯವರೆಗೂ ಕೂಡ ಒಂದು ಒಳ ಮೀಸಲಾತಿಯ ಒಂದು ನೆಪವನ್ನು ಇಟ್ಕೊಂಡು ಡಿಲೇ ಮಾಡಿರ್ತಕ್ಕಂತಹ ಈ ಸರ್ಕಾರ ಸೊ ಪ್ರಸ್ತುತ ಏನು ಮಾಡಿದೆ ಅಂತಂದರೆ, ವೃಂದ ನೇಮಕಾತಿ ಮತ್ತು ಸೊ ಪ್ರೌಢಶಾಲೆಗೂ ಕೂಡ ಉಪನ್ಯಾಸಕರು ಇನ್ಮೇಲೆ ಪಾಠ ಮಾಡಬೇಕು ಅನ್ನುವಂತಹ ಒಂದು ನಿಯಮಗಳನ್ನು ಏನೋ ಜಾರಿಗೆ ತೊಗೊಂಬರಕ್ಕೆ ಹೊಂಟಿದೆ. ನೋಡಿರಿ, CBSE ಆಗಿರ್ಬೋದು, ಅದೇ ರೀತಿ ICS ಸ್ಕೂಲ್ಗಳಲ್ಲಿ ಸೊ ಈ ಮೊದಲಿನಿಂದಲೂ ಕೂಡ ಇತ್ತು, ಹೌದಾ? ಸೊ ಅಲ್ಲಿ 11th ಮತ್ತು 12th ಅಂತಕ್ಕಂಥದ್ದು ಸೊ ಕೂಡಿರ್ತಿತ್ತು. ಅಂದರೆ 9ತಿಂದ ಹಿಡಿದು 12th ಮಟನೂ ಕೂಡ ಅಲ್ಲಿ ಒಂದು ಈ ಸಿಸ್ಟಮ್ ಅಂತಕ್ಕಂಥದ್ದು ಜಾರಿ ಅದ. ಸೊ ಆ ಸಿಸ್ಟಮ್ ಅಂತಕ್ಕಂಥದ್ದು ಸುಮಾರು ದಿನಗಳಾಗಿದೆ, ಆಲ್ರೆಡಿ ಕಳೆದೋಗಿದೆ. ಸೊ ಅದು ಜಾರಿಯಾಗಿ, ಆದರೆ ನಮ್ಮದು ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ಇಲ್ಲಿವರೆಗೂ ಕೂಡ ಸುಮ್ಮನೆ ಇದ್ದು, ಸೊ ಇವಾಗ ಆ ವೃಂದ ಮತ್ತು ನೇಮಕಾತಿಗಳಲ್ಲಿ ಕೆಲವೊಂದಿಷ್ಟು ತಿದ್ದುಪಡಿಗಳನ್ನ ತಂದು ಸೊ ಹೊಸದಾಗಿ ಒಂದು ನೇಮಕಾತಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇಲ್ಲಿ ಮಟ್ಟ ಏನು ಮಾಡ್ತಾ ಇದ್ರು ಅಂತಕ್ಕಂಥದ್ದು ನನ್ನ ಒಂದು ಪ್ರಶ್ನೆ. ಯಾಕಂತಂದರೆ ಇವಾಗ ಇಲ್ಲಿವರೆಗೂ ಕೂಡ ಏನಾಯಿತು ಅಂದರೆ ಒಳ ಮೀಸಲಾತಿ ಆಯಿತು, ಅದರಲ್ಲಿ ಎಷ್ಟೋ ಜನ ಅಭ್ಯರ್ಥಿಗಳದ್ದು ವಯಸ್ಸು ಕೂಡ ಮುಗಿದೋಯ್ತು ಸ್ನೇಹಿತರೆ. ಪ್ರಸ್ತುತ ಇದು ಒಂದು ನೆಪಕ್ಕಾಗಿ ಇನ್ನೂ 1 ವರ್ಷ ಹೋಗ್ತದೋ, 2 ವರ್ಷ ಹೋಗ್ತದೋ, ಅಥವಾ ಒಂದು ತಿಂಗಳೆಲ್ಲ ಆಗ್ತದೋ ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂತಂದರೆ ಈ ಒಂದು ತಿದ್ದುಪಡಿಗೆ ಹಲವಾರು ಸಂಘಟನೆಗಳ ಒಂದು ವಿರೋಧ ಅಂತಕ್ಕಂಥದ್ದು ಕೂಡ ವ್ಯಕ್ತವಾಗ್ತಾ ಇದೆ. ಸೊ ವಿರೋಧಗಳು ಎಲ್ಲಿರ್ತವೆ ಅಲ್ಲಿ ಕೆಲಸಗಳು ಕೂಡ ಬಹಳ ನಿಧಾನವಾಗ್ತಾ ಹೋಗ್ತವೆ. ಸೊ ನೋಡ್ತಾ ಬನ್ನಿ ಸ್ವಲ್ಪ ಇದನ್ನು ಅಬ್ಸರ್ವ್ ಮಾಡ್ತಾ. ಸೊ ಪದವಿ ಪೂರ್ವ ಕಾಲೇಜುಗಳಿಗೆ ಇನ್ನು ಮುಂದೆ ಸೊ ನೇಮಕವಾಗುವಂತಹ ಉಪನ್ಯಾಸಕರು 9 ಮತ್ತು 10ನೇ ತರಗತಿಗಳಿಗೂ ಕೂಡ ಪಾಠ ಮಾಡುವುದು ಕಡ್ಡಾಯವಾಗಲಿದೆ. ಸೊ ಮಾಡ್ರಿ, ಅದಕ್ಕೇನು ಬೇಡ ಅಂತ ಹೇಳೋದಿಲ್ಲ. ಇದನ್ನೇ ನೀವು ಮೊದಲು ಮಾಡಿಬಿಟ್ಟಿದ್ರಿ ಅಂತಂದರೆ ಸೊ ಎಷ್ಟೋ ಜನ ಅಭ್ಯರ್ಥಿಗಳ ವಯಸ್ಸು ಕೂಡ ಮೀರಿ ಹೋಗ್ತಾ ಇರಲಿಲ್ಲ, ಅವರು ಕೂಡ ಪರೀಕ್ಷೆಯನ್ನು ಬರೀತಿದ್ರು. ಸೊ ಯಾವುದಾದ್ರೂ ಆಗಲಿ, ಹೌದಾ, ಒಂದು ಡಿ ಗ್ರೂಪ್ ಆಗಲಿ ಅಂತೇಳಿ ಎಷ್ಟೋ ಜನ ಅಭ್ಯರ್ಥಿಗಳು ಇವತ್ತಿನ ದಿನ ಒದ್ದಾಡ್ತಾ ಇದ್ದಾರೆ, ಹೌದಾ? ಸೊ ಇಲ್ಲಿ ಈ ನಿಯಮಗಳನ್ನ ಮೊದಲೇ ನೀವು ಜಾರಿಗೆ ತೊಗೊಂಬಂದಿದ್ರಿ ಅಂತಂದರೆ ಎಷ್ಟೋ ಜನ ಅಭ್ಯರ್ಥಿಗಳು ಸೊ ಉಪನ್ಯಾಸಕರಾಗದೇ ಇದ್ರೂ ಹೋಯ್ತು, ಶಿಕ್ಷಕರಾದರೂ ಆಗ್ತಿದ್ರು.
ನೆಕ್ಸ್ಟ್ ಮುಂದುವರೆದು ನಾವಿಲ್ಲಿ ನೋಡ್ತಾ ಬಂದಾಗ, ಪ್ರಸ್ತುತ ಪ್ರೌಢ ಶಿಕ್ಷಣ ಮತ್ತು ಪದವಿ ಪೂರ್ವ ಶಿಕ್ಷಣಕ್ಕೆ ಪ್ರತ್ಯೇಕ ವೃಂದ ಮತ್ತು ನೇಮಕಾತಿ ನಿಯಮಗಳಿವೆ. ಹೌದು. ಸೊ ಶಾಲಾ ಶಿಕ್ಷಣ ಇಲಾಖೆಯ ಆಯಾ ಜಿಲ್ಲೆಯ ಉಪನಿರ್ದೇಶಕರು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪ್ರಾಧಿಕಾರವಾಗಿರುತ್ತಾರೆ. ಹೌದು, ಅದು ಕೂಡ ನಿಜ. ಸೊ ಪದವಿ ಪೂರ್ವ ಶಿಕ್ಷಣ ನಿರ್ದೇಶನಾಲಯವು ಪದವಿ ಪೂರ್ವ ಶಿಕ್ಷಕರ ನೇಮಕಾತಿಯ ಒಂದು ಪ್ರಾಧಿಕಾರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರೌಢಶಾಲಾ ಶಿಕ್ಷಕರು 8ರಿಂದ 10ನೇ ತರಗತಿವರೆಗೆ, ಅದೇ ರೀತಿ ಉಪನ್ಯಾಸಕರು ಪ್ರಥಮ PUC ಮತ್ತು ದ್ವಿತೀಯ PUCಗೆ ಸೊ ಬೋಧನೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇವಾಗ ಜಾರಿಯಲ್ಲಿ ಇರ್ತಕ್ಕಂಥದ್ದು. ಸೊ ಹೇಗೆ ಒಂದು ಹೈಯರ್ ಪ್ರೈಮರಿ ಮತ್ತು ಲೋವರ್ ಪ್ರೈಮರಿ ಅಂತಕ್ಕಂಥದ್ದು ಮಾಡಿದ್ರಲ್ಲ, ಹೈಯರ್ ಪ್ರೈಮರಿ ಬಂದಾಗ ಸೊ ಇಲ್ಲಿ 6th to 8th ಅಂತಕ್ಕಂಥದ್ದು ಮಾಡಿದ್ದಾರೆ ಇವಾಗ. ಹೌದಾ? ಇವಾಗ ಮೊನ್ನೆ GPTಯಲ್ಲಿ ಅಪಾಯಿಂಟ್ ಆಗಿರ್ತಕ್ಕಂಥದ್ದು ಸೊ 6ರಿಂದ 8 ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಅದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡೋದು ಅಂದರೆ 9ತಿಂದ ಸೊ 12thವರೆಗೂ ಕೂಡ ಈ ಉಪನ್ಯಾಸಕರನ್ನು ನೇಮಕ ಮಾಡಬೇಕು ಅನ್ನುವಂಥದ್ದು ಇವ್ರ ವಿಚಾರ. ಓಕೆ, ಮಾಡಲಿ, ಅದು ಬೇಡ ಅಂತ ನಾವು ಯಾವತ್ತೂ ಕೂಡ ಹೇಳೋದಿಲ್ಲ. ಸೊ ಆದರೆ ಇದೇ ನೀವು ಮೊದಲು ಮಾಡಿದರೆ ಸೊ ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಅನುಕೂಲ ಆಗ್ತಾ ಇತ್ತು. ಹೌದಾ? ಸೊ ಮುಂದುವರೆದು ನಾವಿಲ್ಲಿ ಗಮನಿಸ್ತಾ ಬಂದಾಗ, ಪ್ರೌಢಶಾಲೆಗಳನ್ನು ಒಳಗೊಂಡ ಪದವಿ ಪೂರ್ವ ಕಾಲೇಜುಗಳಲ್ಲಿ ಆಡಳಿತಾತ್ಮಕವಾಗಿ ಅಲ್ಲಿನ ಪ್ರಾಂಶುಪಾಲರು ಮುಖ್ಯಸ್ಥರಾದರೆ, ಸೊ ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕರು ಉಪ ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಆದರೆ ಶಿಕ್ಷಕರು ಮತ್ತು ಉಪನ್ಯಾಸಕರುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ನಿಯಮಗಳು ಇಲ್ಲಿವರೆಗೂ ಕೂಡ ಬದಲಾವಣೆ ಆಗಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ರಾಜ್ಯದಲ್ಲಿನ CBSE ಅದೇ ರೀತಿ ICSE ಸೇರಿದಂತೆ ಕೇಂದ್ರ ಪಠ್ಯಕ್ರಮವನ್ನು ಬೋಧಿಸುವಂತಹ ಶಾಲೆಗಳಲ್ಲಿ ಪ್ರೌಢಶಾಲೆಯ ವ್ಯಾಪ್ತಿ 12ನೇ ತರಗತಿಯವರೆಗೆ ಇದೇ ರಾಜ್ಯ ಪಠ್ಯಕ್ರಮದ ವ್ಯವಸ್ಥೆಯಲ್ಲಿ ಪದವಿ ಪೂರ್ವ ಶಿಕ್ಷಣಕ್ಕೆ ಪ್ರತ್ಯೇಕ ಅಸ್ತಿತ್ವವಿದೆ. ಸೊ ವಸತಿ ಶಾಲೆ ಅದೇ ರೀತಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಅಸ್ತಿತ್ವಕ್ಕೆ ಬಂದ ನಂತರ CBSE ICSE ಮಾದರಿಯಲ್ಲಿ ಒಂದೇ ಕ್ಯಾಂಪಸ್ನಲ್ಲಿ ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣ ನೆಲೆಗೊಳ್ಳುತ್ತಿವೆ. ಸೊ KPS ಪೂರ್ವ ಪ್ರಾಥಮಿಕ ಹಂತದಿಂದ ಸುಮಾರು 11 ಮತ್ತು 12ನೇ ತರಗತಿವರೆಗೂ ಕೂಡ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಸೊ ನೋಡ್ರಿ, KPSC school ಅಂತಕ್ಕಂಥದ್ದು ಸಡನ್ನಾಗಿ ಒಂದೇ ದಿನ ಉದ್ಭವ ಆಗಿರ್ತಕ್ಕಂಥದ್ದಲ್ಲ, ಸುಮಾರು 4-5 ವರ್ಷಗಳ ಒಂದು ಪ್ಲ್ಯಾನ್ ಇದೆ ಇಲ್ಲಿ. ಸೊ ಆ 4-5 ವರ್ಷದ ಹಿಂದೆ ಪ್ಲ್ಯಾನ್ ನೀವು ಮಾಡುವಂಥ ಸಂದರ್ಭದಲ್ಲಿ ಸೊ ಅಲ್ಲಿ ಪದವಿ ಪೂರ್ವ ಅಂತಕ್ಕಂಥದ್ದು ಬರ್ತದ ಅಂತ ನಿಮಗೆ ಮೊದಲೇ ಗೊತ್ತಿದ್ದಾಗ ಸೊ ಯಾಕೆ ಈ ವೃಂದ ಮತ್ತು ನಿಯಮಗಳನ್ನು ಆವಾಗಲೇ ನೀವು ತಿದ್ದುಪಡಿ ಮಾಡ್ಬೋದಾಗಿತ್ತಲ್ಲ? ಎಸ್. ಸೊ ಅದೇ ರೀತಿ ನೋಡ್ರಿ, ಶಾಲಾ ಶಿಕ್ಷಣ ಇಲಾಖೆಯ ಗುರಿಯಂತೆ ಸೊ 2025 26 27ನೇ ವೇಳೆಗೆ 15 ಲಕ್ಷ ವಿದ್ಯಾರ್ಥಿಗಳು KPS ಒಳಗೆ ಬರಲಿದ್ದಾರೆ. ಹಾಗಾಗಿ ಪದವಿ ಪೂರ್ವ ಕಾಲೇಜುಗಳ ನೇಮಕವಾಗುವಂತಹ ಉಪನ್ಯಾಸಕರಿಗೆ ಸೊ 9 ಮತ್ತು 10ನೇ ತರಗತಿಗೆ ಬೋಧಿಸುವುದು ಕಡ್ಡಾಯ ಮಾಡಲು ಸೊ ಶಾಲಾ ಶಿಕ್ಷಣ ಇಲಾಖೆ ಮುಂದಾಗಿದೆ. ಸೊ ಮಾಡಿರಿ, ಹೌದಾ? ಸೊ ಬದಲಾವಣೆಗಳಂತಕ್ಕಂಥವು ಆಗ್ತಾ ಇರಬೇಕು. ಸೊ ನೀವು ಇದನ್ನು ಮೊದಲು ಮಾಡಬೇಕಾಗಿತ್ತು ಅಂತಕ್ಕಂಥದ್ದು ಅಭ್ಯರ್ಥಿಗಳ ಪ್ರಶ್ನೆ ಇವಾಗ.
ಸೊ 2022ರಲ್ಲಿ ಸಿದ್ಧಪಡಿಸಿದಂತಹ ಸೂತ್ರದಂತೆ ವೃಂದ ಮತ್ತು ನೇಮಕಾತಿ ನಿಯಮಕ್ಕೆ ತಿದ್ದುಪಡಿ ಕೋರಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಪ್ರಸ್ತಾವವನ್ನು ಸಲ್ಲಿಕೆ ಮಾಡಿದಾರಂತೆ. ಸೊ ಹೊಸ ನಿಯಮದ ನಂತರವೇ 881 ಉಪನ್ಯಾಸಕರ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸಿದ್ಧತೆಯನ್ನು ನಡೆಸಿದೆ ಅಂತೆ. ಸೊ ಇತ್ತೀಚೆಗೆ ಮಾನ್ಯ ಶಿಕ್ಷಣ ಸಚಿವರು ಹೇಳ್ತಾ ಇದ್ರು, ಇನ್ನೊಂದು ತಿಂಗಳಲ್ಲಿ ನಾವು ಆಲ್ಮೋಸ್ಟ್ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿಯನ್ನು ಮಾಡ್ತೀವಿ ಅಂತೇಳಿ. ಸೊ ಯಾವುದೇ ರೀತಿಯ ಇದನ್ನೆಲ್ಲ ಗಮನಿಸಿದಾಗ ಯಾವುದೇ ರೀತಿಯ ಸಾಧ್ಯತೆಗಳು ಕಾಣಿಸೋದಿಲ್ಲ ಸ್ನೇಹಿತರೆ, ಹೌದಾ? ಸೊ ಇವ್ರು ಎಷ್ಟೇ ಫಾಸ್ಟಾಗಿ ವರ್ಕ್ ಮಾಡಿದ್ದಾರೆ ಅಂತಂದರೂ ಕೂಡ ಇನ್ನೂ ಒಂದು 4ರಿಂದ 5 ತಿಂಗಳ ಕಾಲ ಸಮಯವನ್ನು ತಗೊಂಡೇ ತಗೋತಾರೆ, ಹೌದಾ? ಸೊ ಇದೆಲ್ಲನೂ ಕೂಡ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಿಂದ ಸೊ ವಾಪಸ್ ರಿಟರ್ನ್ ಏನಾಗಬೇಕು ಅಂತಂದರೆ ಇಲಾಖೆಗೆ ಬರಬೇಕು, ಇಲಾಖೆಯವರು ಅದನ್ನು ಪರಿಶೀಲನೆ ಮಾಡಿ ವಾಪಸ್ ಡ್ರಾಫ್ಟ್ ಬಿಟ್ಟು ಸೊ ಅಬ್ಜೆಕ್ಷನ್ ಬಂದಿರತಕ್ಕಂಥದ್ದನ್ನು ಸ್ವೀಕಾರ ಮಾಡಿ ಸೊ ಅದನ್ನು ಪುನರ್ ಪರಿಶೀಲನೆ ಮಾಡಿ, ಹೌದಾ? ಸೊ ತುಂಬ ಕೆಲಸ ಇರ್ತಕ್ಕಂಥದ್ದು. ಸೊ ಸಡನ್ನಾಗಿ ಅಂತೂ ಇವ್ರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ಹೌದಾ? ಸೊ ಅಪ್ಪಿ ತಪ್ಪಿ ಏನಾದರೂ ಮಾಡಿದ್ದಾರೆ ಅಂತಂದರೆ ಅದು ಸೊ ಅಭ್ಯರ್ಥಿಗಳ ಪುಣ್ಯ ಅಂತ ನಾವು ಅನ್ಕೋಬೇಕಿಲ್ಲಿ, ಹೌದಾ? ನೋಡೋಣ, ಸೊ ಯಾವಾಗ ಇದು ಕಾಲ್ಫಾರ್ಮ್ ಆಗ್ತದೆ. ಸೊ ಆಲ್ರೆಡಿ 5 ವರ್ಷಗಳು ಕಳೆದು ಹೋದು. ಸೊ ಪಂಚವಾರ್ಷಿಕ ಅಂತಕ್ಕಂಥದ್ದು ಮುಗಿದು ಹೋಯಿತು. ನೋಡೋಣ, ಇನ್ನೂ ಒಂದು 5 ವರ್ಷ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅಂತ ಕಾಣ್ತಾ ಇದೆ ಸ್ನೇಹಿತರೆ, ಓಕೆನಾ? ಸೊ ಇದೇನಪ್ಪ ಅಂತಂದರೆ ಸದ್ಯ ನಡೆದಿರ್ತಕ್ಕಂತಹ ಒಂದು ಪಿಯು ನೇಮಕಾತಿಗೆ ಸಂಬಂಧಪಟ್ಟಂತಹ ಸುದ್ದಿ ಆಗಿರ್ತದೆ. ಸೊ ಕೇವಲ ಎಲ್ಲವೂ ಕೂಡ ಸುದ್ದಿ ಆಗ್ತಾ ಇದೆ ಹೊರತು ಯಾವುದೂ ಕೂಡ ಜಾರಿಗೆ ಬರ್ತಾ ಇಲ್ಲ ಅನ್ನೋದು ಹಲವಾರು ಅಭ್ಯರ್ಥಿಗಳ ಪ್ರಶ್ನೆ ಸ್ನೇಹಿತರೆ, ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.